ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಅವರಿಗೆ ನನ್ನೆಲ್ಲ ಆತ್ಮೀಯ ಗೌರವಾನ್ವಿತ ನಾಗರಿಕ ಬಂಧುಗಳೇ, ಏನೊಂದು ವಿಶ್ವನಾಯಕ, ಜನನಾಯಕ, ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬವನ್ನ ಇವತ್ತಿಲ್ಲಿ ನಮ್ಮ ದಿವಾನರಪಾಳ್ಯದಲ್ಲಿ ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡಬೇಕು ಅಂತ ನಿಶ್ಚಯವನ್ನು ಮಾಡಿ ನಮ್ಮ ನಿಕಟ ಪೂರ್ವ ನಗರಸಭಾ ಸದಸ್ಯರಾಗಿರುವಂತ ಸನ್ಮಾನ್ಯ ಜೈಪಾಲ್ ಮತ್ತು ಅವರ ಕುಟುಂಬದವರು, ಅವರ ತಾಯಿಯವರು, ಅವರ ಶ್ರೀಮತಿ, ಅವರ ಮಕ್ಕಳು ಮತ್ತು ಇಡೀ ಬಂದು ದಿವಾನರಪಾಳ್ಯ ಹೆಚ್ಚು ಕಡಿಮೆ ಅವರೆಲ್ಲ ಸಂಬಂಧಿಕರುಗಳು, ಅಣ್ಣ ತಮ್ಮದಿರು. ನಮ್ಮ ನಾಗರಾಜನ್ ಮಾತ್ರ ಒಬ್ಬನ ಮಧ್ಯೆ ನಿಲ್ಸಿ ಅಳಿಮೈ ಸರಿ ನೋಡ್ಕೊಳ್ಳಿ. ಆತ್ಮೀಯರೇ, ನಮ್ಮ ಜನನಾಯಕನ ಹುಟ್ಟುಹಬ್ಬವನ್ನ ನಿಮ್ಮೆಲ್ಲರ ಜೊತೆಯಲ್ಲಿ ಆಚರಣೆ ಮಾಡಬೇಕು ಅಂತ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನೀವು ಇಷ್ಟಪಡುವಂತ ನಿಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬವನ್ನ ಇವತ್ತಿಲ್ಲಿ ಆಚರಣೆಯನ್ನು ಮಾಡಬೇಕು ಅಂತ ನಿಶ್ಚಯನ ಮಾಡಿರುವಂತ ಜೈಪಾಲ್ ಕರೆಗೆ ಹೋಗ್ಬಿಟ್ಟು ತಾವೆಲ್ಲರೂ ಬಂದಿದ್ದೀರ. ಹಾಗಾಗಿ ಮೊದಲನೇದಾಗಿ ನಿಮ್ಮೆಲ್ಲ ಹೃದಯಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ನಿಮಗೆ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬ ಶುಭಾಶಯಗಳನ್ನ ಕೋರುತ್ತಾ, ಹಾಗೆ ಜೈಪಾಲ್ ಅವರು ಅವ್ರ ಹುಟ್ಟುಹಬ್ಬನೂ ಸಹ ಸೋಮವಾರ ದಿನ, ಶನಿವಾರ, ಓಕೆ, ಶನಿವಾರ ದಿನ ಅವ್ರ ಹುಟ್ಟುಹಬ್ಬ ಆಯ್ತು. ಸೊ ಅವ್ರ ಹುಟ್ಟುಹಬ್ಬವನ್ನ ಆಚರಿಸ್ಲಿಕ್ಕೆ ಅವರು ನಮ್ಮ ಜೊತೆ ಇರಲಿಲ್ಲ, ಅವತ್ತು ಅವರು ಪ್ರವಾಸದಲ್ಲಿದ್ದರು. ಹಾಗಾಗಿ ಇವತ್ತು ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬ ಜೊತೆ ಜೊತೆಯಲ್ಲೇ ಜೈಪಾಲ್ ಅವರ ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೂ ನಾವೆಲ್ಲ ಇಲ್ಲಿ ಸೇರಿರುವಂಥದ್ದು. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ವಿಶ್ವಾಸ, ನಿಮ್ಮೆಲ್ಲರ ಆಶೀರ್ವಾದ ಸದಾಕಾಲ ಜೈಪಾಲ್ ಅವರ ಜೊತೆ ಇರಬೇಕು ಅಂತ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರನ್ನು ಹೃದಯಪೂರ್ವಕವಾಗಿ ನಾನು ಕೇಳ್ಕೊತೀನಿ. ಆತ್ಮೀಯರೇ, ಆದ್ಮೇಲೆ ಏನೊಂದು ಸನ್ಮಾನ್ಯ ಜೈಪಾಲ್ ಅವರು ಒಬ್ಬ ಯುವ ನಾಯಕರಾಗಿ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಹಲವಾರು ವರ್ಷ ಒಬ್ಬ ಕಾರ್ಯಕರ್ತರಾಗಿ ದುಡಿದು, ಒಬ್ಬ ಸಮಾಜಮುಖಿಯಾಗಿ, ನಿಮ್ಮಲ್ಲಿ ಒಬ್ಬರಾಗಿ ನಿಮ್ಮ ಕಷ್ಟ ಸುಖಗಳಲ್ಲಿ ನಿಮಗೆ ಸಹಕಾರವನ್ನು ಕೊಟ್ಟು, ನಿಮಗೆ ಎಲ್ಲ ರೀತಿಯಾದಂತಹ ಸಹಕಾರ, ನೆರವು, ಬೆಂಬಲ ಎಲ್ಲವನ್ನು ಕೊಟ್ಟು ಬಹಳ ಉತ್ತಮವಾಗಿ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಿರುವಂತ ಜನನಾಯಕ ಅಂದ್ರೆ ನಮ್ಮ ಸನ್ಮಾನ್ಯ ಜೈಪಾಲ್ ಅವರು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಿಮ್ಮ ಆಶೀರ್ವಾದ ಸದಾಕಾಲ ಅವ್ರ ಜೊತೆ ಇರಬೇಕು, ಅವರಿಗೆ ಬೆಂಬಲವನ್ನು ಕೊಡಬೇಕು. 100 ಕಾಲ ಸನ್ಮಾನ್ಯ ಜೈಪಾಲ್ ಅವರು 100 ಕಾಲ ಬಾಳಿ ಬದುಕಿ ಆರೋಗ್ಯ ಮತ್ತು ಸಮೃದ್ಧಿ ಎಲ್ಲವನ್ನೂ ಕಂಡು ಒಳ್ಳೆ ಸ್ಥಾನವನ್ನು ಅವರು ಪಡಿಬೇಕು, ಎತ್ತರಕ್ಕೆ ಬೆಳಿಬೇಕು, ಜನನಾಯಕರಾಗಿ ಇನ್ನ ಮುಂದಕ್ಕೆ ಸಾಗಲಿ ಅಂತಲೂ ನಿಮ್ಮೆಲ್ಲರ ಪರವಾಗಿ ನಾನು ಹೃದಯಪೂರ್ವಕವಾಗಿ ಅವರ ತಾಯಿ ಆಶೀರ್ವಾದದೊಂದಿಗೆ ನಾನು ಶುಭ ಕೋರುತ್ತೇನೆ.